ಇದು ಆರ್ ಸಿ ಬಿ ಜ್ಯೋತಿಷ್ಯ ವಿಶೇಷ ಚರ್ಚಾ ಕಾರ್ಯಕ್ರಮ. ಕಾರಣ ಇಡೀ ಕರ್ನಾಟಕದ ಚಿತ್ತ, ಇಡೀ ದೇಶದ ಚಿತ್ತ, ಆರ್ ಸಿ ಬಿ ಅಭಿಮಾನಿಗಳ ಚಿತ್ತ ಒಂದೇ ಒಂದ್ ಕಡೆ, ಅದು ಫೈನಲ್ ಕಡೆಗೆ. ಫೈನಲ್ ಅಲ್ಲಿ ಗೆಲ್ಲಲೇಬೇಕು ಆರ್ ಸಿ ಬಿ, ಈ ಸಲ ಕಪ್ ನಮ್ದೇ ಆಗ್ಲೇಬೇಕು. ಹದಿನೆಂಟು ವರ್ಷಗಳ ಕನಸು ನನಸಾಗ್ಲೇಬೇಕು. ಒಂಬತ್ತು ವರ್ಷಗಳ ಬಳಿಕ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ ಆರ್ ಸಿ ಬಿ. ಹಾಗಾಗಿ ಎಲ್ಲೆಡೆ ಕೂಡ ಪೂಜೆ ಪುನಸ್ಕಾರಗಳಾಗ್ತಾ ಇದೆ. ಆರ್ ಸಿ ಬಿ ಗೆಲ್ಲಲೇಬೇಕು ಅನ್ನುವಂತಹ ಪ್ರಾರ್ಥನೆ ಮಾತ್ರ ಕೇಳೋದಕ್ಕೆ ಸಿಗ್ತಾ ಇದೆ. ಸೊ ಹದಿನೆಂಟು ವರ್ಷಗಳ ಕನಸು ನನಸಾಗುತ್ತಾ? ಹದಿನೆಂಟರ ನಂಟು ಹೇಗಿದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಾರಣ ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮೂರು ಪ್ಲಸ್ ಆರು plus two plus two five ಅಂತ ನಾವು ಗಮನಿಸಿದ್ರು ಕೂಡ ಒನ್ಸ್ ಅಗೇನ್ ಹದಿನೆಂಟೇ ಬರುತ್ತೆ. ಹದಿನೆಂಟನೇ ಆವೃತ್ತಿ ಆಡ್ತಿದ್ದಾರೆ. ಹಾಗಾಗಿ ಈ ಹದಿನೆಂಟು ಹದಿನೆಂಟು ಅನ್ನೋದ್ರಲ್ಲಿ ಏನಾದ್ರೂ ನಂಟಿದೆಯಾ? ಗೆದ್ದೆ ಗೆಲ್ಲುತ್ತಾ ಆರ್ ಸಿ ಬಿ? ಇಂಥ ಲೆಕ್ಕಾಚಾರಗಳಾಗ್ತಾ ಇದೆ. ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಬಟ್ ನಾವು ನೀವು ಹೇಳ್ಬೇಕಾಗಿರುವುದು ಒಂದೇ ವಿಚಾರ, ಜೈ R C B, R C B ಗೆಲ್ಲಲೇಬೇಕು, ಈ ಸಲ ಕಪ್ ನಮ್ದೇ ಅಂತ. ಸೊ ಇದೇ ಈ ಹೊತ್ತಿನ ವಿಶೇಷ ಆರ್ ಸಿ ಬಿ ಜ್ಯೋತಿಷ್ಯ. ಹದಿನೆಂಟು ವರ್ಷಗಳಿಂದಲೂ ಕೂಡ ದೊಡ್ಡ ಮಟ್ಟದ ಕನಸು ಕನ್ನಡಿಗರಿಗೆ ಇರೋದು ಈ ಸಲ ಕಪ್ ನಮ್ದಾಗತ್ತಾ ಅಂತ. ಸೊ ಆರಂಭದಲ್ಲೇ ಹೇಳದ್ನಲ್ಲ, ಹದಿನೆಂಟು ಅನ್ನೋದು ಮೋಸ್ಟ್ಲಿ ಅದು ಲಕ್ಕಿ ಆಗಬಹುದು ಆರ್ ಸಿ ಬಿಗೆ ಅಂತ. ಈ ಸಲ ಕಪ್ ನಮ್ದೇ ಅಂತ ಇದೆ. ಲಕ್ ಹೇಗಿದೆ ಗೊತ್ತಾ? ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀವಿ. I P L ಟೂರ್ನಿಯಲ್ಲಿ ಈ ಸಲ ಆರ್ ಸಿ ಬಿನೇ ಲಕ್ಕಿ ಆಗುತ್ತಾ? ಇದು ದೊಡ್ಡ ಮಟ್ಟದ ಕುತೂಹಲ. ಲಕ್ಕಿ ಆಗ್ಲೇಬೇಕು ಅನ್ನೋದು ನಮ್ಮ ವಿಶ್. ಟೂರ್ನಿಗೂ ಹದಿನೆಂಟು, ಕೊಹ್ಲಿ ನಂಬರ್ ಕೂಡ ಹದಿನೆಂಟು. ಆರಂಭದಲ್ಲೇ ಹೇಳದ್ನಲ್ಲ, ಮೂರು ಪ್ಲಸ್ ಆರು plus two plus two plus five ಅಂತ ನಾವು ಗಮನಿಸಿದ್ರು ಕೂಡ ಒನ್ಸ್ ಅಗೇನ್ ಹದಿನೆಂಟೇ ಬರುತ್ತೆ. ಇವತ್ತು ಫೈನಲ್ ಅಲ್ಲಿ ಗೆಲ್ಲೋದು ಯಾರು ಗೊತ್ತಾ? ಆರ್ ಸಿ ಬಿನೇ ಗೆಲ್ಲುತ್ತೆ ಅನ್ನುವಂತ ವಿಶ್ವಾಸ ನಮ್ದು. ಗ್ಯಾರಂಟಿ ನ್ಯೂಸ್ ಅಲ್ಲಿ ಆರ್ ಸಿ ಬಿ ಲಕ್ನ ಪಕ್ಕಾ ಭವಿಷ್ಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸಹಜವಾಗಿ ದೊಡ್ಡ ಮಟ್ಟದ ಕುತೂಹಲ, ನಿರೀಕ್ಷೆ, ಎಲ್ಲೆಡೆ ಪ್ರಾರ್ಥನೆ, ಜಯ ಘೋಷ ಕೇಳಿಸ್ತಾ ಇರೋದು ಒಂದೇ ಒಂದು ಜೈ ಆರ್ ಸಿ ಬಿ. ಅದನ್ನ ಹೊರತುಪಡಿಸಿದ್ರೆ ಇವತ್ತು ಯಾವುದೂ ಕೂಡ ನೋಡೋದಕ್ಕೆ ಸಿಗ್ತಾ ಇಲ್ಲ. ಎಲ್ಲೆಲ್ಲೂ ಕೂಡ ಆರ್ ಸಿ ಬಿ ಕಲರವ ಮಾತ್ರ ನೋಡೋದಕ್ಕೆ ಸಿಗ್ತಾ ಇದೆ. ಆರ್ ಸಿ ಬಿ ಘೋಷಣೆಗಳು ಮಾತ್ರ ನೋಡೋದಕ್ಕೆ ಸಿಗ್ತಾ ಇದೆ. ಈ ಸಲ ಕಪ್ ನಮ್ದೇ ಅಂತ ಹದಿನೆಂಟು ಆವೃತ್ತಿಗಳಿಂದಲೂ ಕೂಡ ನೋಡ್ತಾ ಬಂದಿದ್ದೀವಿ. ಬಟ್ ಪ್ರತಿ ಬಾರಿ ಕೂಡ ನಿರಾಸೆ ಆಗಿತ್ತು. ಈ ಬಾರಿ ಆ ನಿರಾಸೆ ಆಗದೆ ಕನಸು ನನಸಾಗ್ಲಿ ಅನ್ನೋದಷ್ಟೇ ನಮ್ಮ ಹಾರೈಕೆ. ಆರಂಭದಲ್ಲೇ ಹೇಳದ್ನೇ, ಇದ್ರ ಬಗ್ಗೆ ಚರ್ಚೆ ಮಾಡ್ಲೇಬೇಕು. ಹಲವು ಅಭಿಮಾನಿಗಳು ಎದುರು ನೋಡ್ತಿದ್ದಾರೆ. ಹದಿನೆಂಟು ಹೌದು, ಆ ಲಕ್ಕಿನ ಆರ್ ಸಿ ಬಿ ಗೆದ್ದು ಬಿಡುತ್ತಾ ಈ ಬಾರಿ? ಹದಿನೆಂಟನೇ ಆವೃತ್ತಿ ಏನಾಗುತ್ತೆ? ಇಂಥ ಚರ್ಚೆಗಳಾಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸಂಖ್ಯಾಶಾಸ್ತ್ರಜ್ಞ ಆರ್ಯವರ್ಧನ್ ಅವರಿದ್ದಾರೆ. ಅವ್ರನ್ನ welcome ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಖ್ಯಾತ ಜ್ಯೋತಿಷಿಗಳಾದಂತಹ ನೀತಾ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್ ಸುರೇಶ್ ಇದ್ದಾರೆ, ಜ್ಯೋತಿಷಿಗಳು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನೇರವಾಗಿ ಆರ್ಯವರ್ಧನ್ ಅವ್ರ ಹತ್ರ ಹೋಗ್ತೀನಿ. ಈ ಆರ್ ಸಿ ಬಿ ಮ್ಯಾಚ್ಗಳು ಅಥವಾ I P L start ಆದಂಗೆ ಎಲ್ಲರ ಚಿತ್ತ ನಿಮ್ ಕಡೆ ಇರುತ್ತೆ. ಯಾಕಂದ್ರೆ ಯಾವಾಗ್ಲೂ ಕೂಡ ಆರ್ ಸಿ ಬಿ ಬಗ್ಗೆ ಭವಿಷ್ಯ ಹೇಳ್ತೀರಿ ಅನ್ನೋ ಕಾರಣಕ್ಕೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಿ, ಏನ್ ಅನಿಸ್ತಾ ಇದೆ? ಜ್ಯೋತಿಷ ಪಕ್ಕಕ್ಕಿಟ್ಬಿಡಿ.
ಒಬ್ಬ ಆರ್ ಸಿ ಬಿ ಅಭಿಮಾನಿಯಾಗಿ ಈ ಕ್ಷಣಕ್ಕೆ ಏನ್ ಅನಿಸ್ತಾ ಇದೆ ನಿಮಗೆ?
ಆರ್ ಸಿ ಬಿ ಗೆಲ್ಲಿ ಅಂತ ಅನ್ನಿಸ್ತದೆ, ಗೆಲ್ಲಿ ಅಂತ ಅನ್ನಿಸುತ್ತೆ.
ಹಾ, ಓಕೆ, ಹಾ,
ಅದು ನನ್ನ ದೊಡ್ಡ ಆಸೆ. ಭಾಳ ವಿಶೇಷವಾಗಿ ನಾನು ಆರ್ ಸಿ ಬಿ ಕಲರ್ ಸರಿಯಿಲ್ಲ ಅಂತ ನಾನೇ ಫಸ್ಟು ಕೂಗಾಕಿದ್ದು.
ಓಕೆ,
ಕಾಸ್ಟ್ಯೂಮ್ ಸರಿಯಿಲ್ಲ, ಅದರಿಂದ ತುಂಬ ಸೋಲ್ತಾರೆ ಅಂತ. ಈ ಕಲರ್ ಚೇಂಜ್ ಆದಮೇಲೆ ಮ್ಯಾಚ್ ಗೆಲ್ತಾರೆ ಬೇಕಾದ್ರೆ ನೋಡಿ ಎರಡು ವರ್ಷದ ಒಳಗಡೆ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ.
ಹಾ,
ನಾನು ಕಲರ್ ಚೇಂಜ್ ಮಾಡಿದ ತಕ್ಷಣ ಹೆಣ್ಮಕ್ಳು ಆರ್ ಸಿ ಬಿ ಕಪ್ಪನ್ನು ಗೆದ್ದರು. ಅದೇ ವರ್ಷ ನಾನು ಭಾಳ ಸರಿ ಹೇಳಿದೆ.
ಹ್ಮ್,
ಇನ್ನು ಎರಡು ವರ್ಷ ಅಂತ ಇವತ್ತು ಈ ಸರಿ ಏನಾಗುತ್ತೆ, ಹದಿನೆಂಟನ್ನ ನಂಬರ್ಸ್ ಈ ವರ್ಷದ very danger numbers, very very danger numbers ಈ ಇವತ್ತು.
danger. But ನಾವೆಲ್ಲ ಲಕ್ಕಿ ಅನ್ಕೊಳ್ತಾ ಇದ್ವಿ.
ಹಾಗಾಗಿನೇ ಈ ವರ್ಷ ಡೇಂಜರ್ ಆಗಿರೋದಕ್ಕೆ ಎಲ್ಲವೂ ಕೂಡ ಯಾರು ಕಪ್ ಪಡೆದಿದ್ರು ಫೈನಲಿಗೆ ಬಂದವ್ರೆ.
<laughs> ಓಕೆ, ಹೌದು,
ಪಂಜಾಬ್ ಯಾವತ್ತೂ ಕಪ್ ಪಡೆದಿಲ್ಲ, ಆರ್ ಸಿ ಬಿನೂ ಕಪ್ ಪಡೆದಿಲ್ಲ, ಇಬ್ಬರೊಬ್ರು ಹೊಡ್ಕೊಡ್ಕೊಳ್ಕೋ ಥರನೇ ಬಂದಾರೆ ಮ್ಯಾಜಿಕ್.
ಹಾ
ಈ ವರ್ಷ nine is very danger number ಅಂತ ಯಾವಾಗಲೂ ಅಷ್ಟೇ, ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ಬಂದು ವಿಪರೀತ ರಾಜಯೋಗ ಅಂತ ಹೇಳುತ್ತೆ. ಹಾಗಾಗಿ ಇಬ್ರದ್ದು ಜೆರ್ಸಿ ನಂಬರ್ಸ್ ಜೆರ್ಸಿ ನಂಬರ್ಸು ತೊಂಬತ್ತಾರು ತೊಂಬತ್ತೇಳು ಹೆಂಗಿದೆ ಕೋಇನ್ಸಿಡೆನ್ಸ್ ಗೊತ್ತಿಲ್ಲ.
ಹಾ
ಅದರಲ್ಲಿ ಈ ವರ್ಷ ನೋಡಿ ಹದಿನೆಂಟನ ನಂಬರ್ ಸರಿಲ್ಲ ಅಂತ ಪ್ರಿಡಿಕ್ಷನ್ ಮಾಡ್ತಾ ಇದ್ದೆ.
ಹಾ
ಹದಿನೆಂಟನ ನಂಬರ್ ಸರಿಲ್ಲ ಅಂತ ಹೇಳಿದ್ಕೇನೆ ಯಾವಾಗಲೂ ಭಾನುವಾರ ಫೈನಲ್ ನಡೆಯೋದು, ಭಾನುವಾರ ಫೈನಲ್ ನಡೆಯೋದು.
ಹಾ ಹೌದು, ಹ್ಮ್
ಆದ್ರೆ ಇವತ್ತು ಮಂಗಳವಾರ ನಡೀತೈತೆ. ಮಂಗಳವಾರ ಮಿರಾಕಲ್ ಇವತ್ತರೆಗೂ ಅಷ್ಟೇ.
ಹ್ಮ್
ಆ ಇಂಡಿಯಾ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದಲ್ಲ ಅಷ್ಟೇ, ಇಂಡಿಯಾ ಇವತ್ತರೆಗೂ ವರ್ಲ್ಡ್ ಕಪ್ ಭಾನುವಾರ ಗೆದ್ದೇ ಇಲ್ಲ.
ಹ್ಮ್
ಶನಿವಾರ ಎರಡು ಕಪ್ಪು, ಸೋಮವಾರ ಒಂದು ಕಪ್ ಗೆದ್ದಿದ್ದಾರೆ.
ಓ
ಹಾಗಾಗಿ ಮಳೆ ಬಂದು ಕೋಯಿನ್ಸ್ ಚೇಂಜ್ ಮಾಡಿದ್ಕೆ ಮ್ಯಾಚ್ ಗೆದ್ರು ಅವರು.
ಓ ಹಾ
ನಾನು ಅದನ್ನು ಹೇಳಿದ್ದೆ, ಯಾವಾಗಲೂ ಇಂಡಿಯಾನ ಫೈನಲ್ ವರ್ಲ್ಡ್ ಕಪ್ ಫೈನಲ್ನ ಭಾನುವಾರ ಇಡಬಾರ್ದು, ನಮಗೆ ಭಾನುವಾರ ಆಗಿ ಬರೋಕ್ಕಲ್ಲ ಯಾವಾಗಲೂ ಕೂಡ.
ಹಾ ಹಾ
ಹಾಗಾಗಿನೇ ಹದಿನೆಂಟನೇ ನಂಬರ್ ಸರಿ ಇಲ್ದಿರೋದಕ್ಕೇ ಬರ್ಬಾ ಮಳೆ ಬಂದು ಮ್ಯಾಚ್ ನಿಂತು ಹದಿನೆಂಟನೇ ತಾರೀಕಿನ Virat Kohli R C B ಸ್ಟೇಡಿಯಮಲ್ಲಿ ಸೋತೋಗ್ಬಿಡ್ತಾರೆ.
ಹೌದು,
ಅದು ಇಡೀ ಗ್ರೌಂಡೆಲ್ಲ ವೈಟ್ ಬಟ್ಟೆ ಹಾಕಿರ್ತಾರೆ.
ಹ್ಮ್ ಹ್ಮ್
ವೈಟ್ is ಈ ವರ್ಷ ವೆರಿ ಡೇಂಜರ್ ನಂಬರ್ಸ್. ಹಾಗಾಗಿ ವಿರಾಟ್ ಈ ವರ್ಷ ವೈಟು ರೆಡ್ ತುಂಬ ಡೇಂಜರ್. ಯಾವಾಗಲೂ ದುಸ್ಥಾನಾಧಿಪತಿ ದುಸ್ಥಾನಕ್ಕೆ ವಿಪರೀತ ರಾಜಯೋಗ ಬರುತ್ತೆ, ಇವರಿಬ್ಬರು ಕಾರಣ ಆಗುತ್ತೆ.
ಹ್ಮ್
ಅದೇ ಥರ ಯಾಕೆ ವೈಟ್ ಡೇಂಜರ್ ಅಂತ ಪ್ರೆಡಿಕ್ಷನ್ ಮಾಡಿದೆ ಈ ವರ್ಷ ವೈಟು ಮತ್ತು ಏಯ್ಟೀನ್ ನೋಡಿ.
ಹ್ಮ್
ಈ ವರ್ಷ ಏಯ್ಟೀನ್ ವಿರಾಟ್ ಕೊಹ್ಲಿ ಟೆಸ್ಟಿಗೆ ರಿಸರ್ನ್ ಮಾಡಿದರು, ಅವ್ರ ಜೆರ್ಸಿ ನಂಬರ್ ಏಯ್ಟೀನು, ಅವ್ರ birth number five, five and six combination.
ಹ್ಮ್ ಹೌದು, ನಿವೃತ್ತಿ ಘೋಷಣೆ ಮಾಡಿದ್ರು.
ಆದರೆ ರೋಹಿತ್ ಶರ್ಮಾ ನೋಡಿ ನಲವತ್ತೈದು ಜೆರ್ಸಿ ನಂಬರ್ಸ್, ಅವರು ಕೂಡ ಟೆಸ್ಟಿಗೆ ರಿಸರ್ವ್ ಮಾಡಿದರು, ಅವ್ರದ್ದು ಕೂಡ ನಲವತ್ತೈದು, ಇವರು ಹದಿನೆಂಟು. Nine is very danger numbers.
ಹ್ಮ್
ಹಾಗಾಗಿ ಇವತ್ತಿನ ದಿನ ಮಾಡಿದಾಗ three and six combination, three and six combination is good combination.
ಹಾ
ಅದು ಸಿಂಹ ರಾಶಿನೇ ಬರುತ್ತೆ, ಸಿಂಹರಾಶಿ ಭಾಳ ಪವರ್ಫುಲ್ ಆಗಿರುತ್ತೆ, ಅದು ಪುಬ್ಬ ನಕ್ಷತ್ರನೇ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಖತ್ ವೈಬ್ರೇಷನ್, ಭಾಳ ದೊಡ್ಡ vibration. Three and C three and nine combination, eighteen is lucky numbers.
Okay,
ತ್ರೀಗೂ ಮತ್ತು ನೈನ್ಗೂ ನಾವು ನ್ಯೂಮರಾಜಲ್ಲಿ ಏನಾಗುತ್ತೆ, ಯಾರು ಮೂರನೇ ತಾರೀಕು ಟೋಟಲ್ ಒಂಬತ್ತು ಬಂದಾಗ ನೈನ್ ಇಲ್ಲ ನೈನಲ್ಲಿ ನೇಮ್ ನಂಬರ್ನ ಟ್ಯೂನ್ ಮಾಡ್ತೀವಿ, ನೈನ್ ಇಲ್ಲ ನೈನ್ ನಂಬರ್ನ ಟ್ಯೂನ್ ಮಾಡ್ತೀವಿ. ಹಾಗಾಗಿ Virat Kohli jersey number extraordinary ಆಗಿದೆ. ಈ ನೈನ್ ಬರುತ್ತೆ ಟೋಟಲ್ ನಂಬರ್ಸ್ ಆ್ಯಡ್ ಮಾಡಿದಲ್ಲಿ ಕೂಡ.
ಹ್ಮ್
ಇವತ್ತಿನ ಡೇಟನ್ನು ನೀವು ಹಾ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದನ್ನ ಟೋಟಲ್ ಮಾಡಿದ್ರೆ ಒಂಬತ್ತೇ ಬರುತ್ತೆ. ಇವತ್ತಿನ ಡೇಟನ್ನು ಆ್ಯಡ್ ಮಾಡಿದ್ರೆ ನೈನೇ ಟೋಟಲ್ ಆಗುತ್ತೆ ಮೂರನೇ ತಾರೀಕು ಕೂಡ.
ಓಕೆ, ಹಾ
ಇಲ್ಲೇನಾಗುತ್ತೆ, ನೈನ್ is ಸಖತ್ ಲಕ್ಕಿ ನಂಬರ್ಸ್. ಇವತ್ತು ಬಣ್ಣ ಬಂದು ರೆಡ್ ಕಲರ್ ತುಂಬ ಬ್ಯೂಟಿಫುಲ್ ಆದಂಥ ಬಣ್ಣ, ರೆಡ್ ಇಬ್ರಿಗೂ ರೆಡ್ ಇದೆ, ಹಂಡ್ರೆಡ್ ಪರ್ಸೆಂಟ್ ರೆಡ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇವತ್ತಿನ ದಿನ ಅಂತೂ ಭಾಳ ಚೆನ್ನಾಗಿರೋದ್ರಿಂದ ಇಲ್ಲೇನಂತೆ ಭಾಳ ವಿರ ನನ್ನ ಒಪಿನಿಯನ್ ಜಾಸ್ತಿ ನಾನು ತುಂಬ ನಿರೀಕ್ಷೆ ಮಾಡಿದಂಥ
ಓಕೆ. ಸೊ ನಂಬರ್ ಪಕ್ಕಕ್ಕಿಟ್ಟು ದಿನ ಅಂತ ಕಂಪೇರ್ ಮಾಡಿದ್ರೆ ಲಕ್ಕಿ ಎಷ್ಟಾಗುತ್ತೆ ಎರಡು ಟೀಮ್ಗಳಿಗೂ ಕೂಡ.
ಎಕ್ಸ್ಟ್ರಾರ್ಡಿನರಿ ಆಗಿದೆ ಇವತ್ತು ಇವತ್ತಿನ ಕುಜಿನ ವಾರ.
ಓಕೆ, ಹಾ
ಹಾಗಾಗಿನೇ ಇವತ್ತು ಸಖತ್ತು ಭಾಳ ಹೈ ವೋಲ್ಟೇಜ್ ಮ್ಯಾಚ್ ಅಲ್ಲ, ಟ್ರಾನ್ಸ್ಫಾರ್ಮ್ ಕಂಪನಿ ಬಡ ಎಲ್ಲರ ಹೃದಯನೂ ಬಡ್ಕತೈತೆ ಏನಾಗುತ್ತೆ ಅಂತ.
ಹಾ ಹಾ
ಟಾಸ್ ಗೆಲ್ಲೋರ್ಗು ಕುತೂಹಲ ಇಲ್ಲ, ಟಾಸ್ ಖಂಡಿತ ಅಲ್ಲ.
ನಿಮ್ ಜೋಶಲ್ಲಿ ಅದು ಕಾಣಿಸ್ತಾ ಇದೆ ನನಗೆ.
ಯಾಕಂದರೆ ಕ್ರಿಕೆಟ್ ಅನ್ನೋದು ನಾನು ತುಂಬ ನನ್ನ ಲೈಫ್ನಾಗ ನನ್ನ ನನ್ನ ಕ್ರಿಕೆಟಿಂದಲೇ ನನ್ನ ಲೈಫ್ ಸ್ಟಾರ್ಟ್ ಆಗಿದ್ದು.
<laughs> ಹಾ ಹಾ ಅದಕ್ಕೆ ಬ್ಯಾಟ್ ಇಟ್ಕೊಂಡು ಕೂತಿದ್ದಾರೆ ನೀವು ಯಾರು ಆಶ್ಚರ್ಯ ಪಡಬೇಡಿ, ಏನ್ ಇಲ್ಲೇ ಮ್ಯಾಚ್ ಶುರು ಆಗ್ತಾ ಇದೆಯಾ ಅಂತ ಕೈಯಲ್ಲಿ ಬ್ಯಾಟ್ ಇಟ್ಕೊಂಡು.
ನಾನು ಯಾವಾಗಲೂ ನಂಗೆ ಬಿಟ್ಬಿಟ್ಟೆ ಆಮೇಲೆ. ಹೌದೌದು ಹೌದು. ಇಲ್ಲ, ಬ್ಯಾಟ್ ತುಂಬಾ ಚೆನ್ನಾಗಿ ಬ್ಯಾಟ್, ಒಳ್ಳೆ ಬ್ಯಾಟ್ ಸಿಕ್ಕಿದೆ.